ನಮಸ್ತೆ. ಯಾವುದೇ ಒಂದು ಡಯಾಬಿಟಿಸ್ ಪೇಷಂಟು ನಾವು ಫಾಸ್ಟಿಂಗ್ ಬ್ಲಡ್ ಟೆಸ್ಟ್ ಅಂತ ತಗೊಂತೀವಿ ಅಥವಾ ಬ್ಲಡ್ ಟೆಸ್ಟ್ ಅಂತ ಮಾಡ್ಸೋಕೆ ಹೋಗ್ತೀರಿ. ಅಂದರೆ ಡಯಾಬಿಟಿಸ್ ಶುಗರ್ ಇರುವಂಥವ್ರಿಗೆ ನೀವು ರಾತ್ರಿ ಊಟದಲ್ಲಿ, ಅಂದರೆ ಇಂದಿನ ರಾತ್ರಿ ಊಟದಲ್ಲಿ ನೀವು ಚಪಾತಿ ಅಥವಾ ಮೈದಾ ಅಥವಾ ಅನ್ನ, ರೈಸು ಅಥವಾ ಕಾಫಿ, ಟೀ ಅಥವಾ ಸ್ವೀಟ್ ಇದು ಯಾವುದೇ ತಗೊಂಡಿದ್ರು ಬೆಳಗ್ಗೆ ನೀವು ಫಾಸ್ಟಿಂಗ್ನಲ್ಲಿ ನೀವು ಗ್ಲೂಕೋಸ್ ಅಂದರೆ ನಿಮ್ಮ ರಕ್ತ ಪರೀಕ್ಷೆ ಮಾಡಿಸೋದಕ್ಕೆ ಹೋದಾಗ ನಿಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಅಂದರೆ ಗ್ಲೂಕೋಸ್ ರಿಪೋರ್ಟ್ ಜಾಸ್ತಿ ಬರ್ತದೆ. ಅದೇ ಹಿಂದಿನ ರಾತ್ರಿ ನೀವು ಸಾಮೆ, ನವಣೆ, ಹಾರ್ಕ, ಹೂದ್ಲು, ಕೊರಲೆ ಈ ಥರ ತಗೊಂಡಿದ್ದು ಯಾವುದೇ ಗ್ಲೂಕೋಸ್ ಪ್ರೊಡ್ಯೂಸ್ ಮಾಡುವಂತಹ ಆಹಾರಗಳನ್ನು ಅಥವಾ ರೈಸು, ಚಪಾತಿ, ಗೋಧಿ ಈ ಥರದನ್ನು ತಿಂದೆ ರಾಗಿ ಅಥವಾ ಸೊಪ್ಪುಗಳು, ತರಕಾರಿಗಳು, ಸೊ ಈ ಥರದ್ದನ್ನು ನೀವು ತಿಂದು ಹೋಗಿದ್ರೆ ನಿಮ್ಮ ಗ್ಲೂಕೋಸ್ ಕಡಿಮೆ ಬರ್ತದೆ. ಅದೇ ಥರ ನಿಮಗೆ ಊಟ ಆದ ನಂತರ 1 ಅವರ್ ಬಿಟ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಲ್ಯಾಬೊರೇಟರಿನಲ್ಲಿ. ನೀವು ಊಟ ಆದ ಮೇಲೆ ಮತ್ತೆ ಹೋಗಿ ಬ್ಲಡ್ ಟೆಸ್ಟ್ ಕೊಡ್ತೀರಿ. ಸೊ ನೀವು ಊಟ ಮಾಡೋಕ್ಕೆ ಅಂದರೆ ಬ್ರೇಕ್ಫಾಸ್ಟ್ ಮಾಡ್ಕೊಬನ್ನಿ ಅಂತ ಹೇಳ್ತಾರಲ್ಲ, ಬೆಳಗಿನ ತಿಂಡಿ ಮಾಡ್ಕೊಬನ್ನಿ ಅಂತ ಹೇಳಿದಾಗ ನೀವು ಇಡ್ಲಿನೋ, ದೋಸೆನೋ, ಚಪಾತಿನೋ ಅಥವಾ ಕಾಫಿನೋ, ಟೀನೋ ಈ ಥರದ್ದು ಏನಾದರೂ ತಿಂದಿದ್ರೆ, ಅಂದರೆ ನೀವು ತಿಂದಂಥ ಆಹಾರದಲ್ಲಿ ಸಕ್ಕರೆ ಅಂಶ ಇದ್ದರೆ, ಅಂಥ ಆಹಾರಗಳನ್ನು ನೀವು ಸೇವನೆ ಮಾಡಿದರೆ ವಿತಿನ್ 45 ನಿಮಿಷದಲ್ಲಿ ಅದು ನಿಮ್ಮ ರಕ್ತಕ್ಕೆ ಬರ್ತದೆ. ಆವಾಗ ನೀವು ಆ ರಕ್ತವನ್ನು ಟೆಸ್ಟ್ಗೆ ಕೊಟ್ಟಾಗ ಅದರಲ್ಲೂ ಕೂಡ ನಿಮಗೆ ಸಕ್ಕರೆ ಅಂಶ ಜಾಸ್ತಿ ಬರ್ತದೆ. ಸೊ ಅದನ್ನು ನೋಡಿಕೊಂಡು ನಿಮಗೆ ಶುಗರ್ ಇದೆ, ಡಯಾಬಿಟಿಸ್ ಇದೆ, ಜಾಸ್ತಿ ಇದೆ ಅಂತೇಳಿ ನಿಮಗೆ ಇನ್ಸುಲಿನ್ ಪ್ರಮೋಟ್ ಮಾಡೋದು ಅಥವಾ ಟಾಬ್ಲೆಟನ್ನು ಜಾಸ್ತಿ ಡೋಸ್ ಮಾಡೋದನ್ನು ಮಾಡ್ತಾರೆ. ಸೊ ಈ ಒಂದು ವಾರದ ಹಿಂದೆ ನಮ್ಮ ತಾಯಿನ ನಾವು ರಂಗದೊರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾಗ ನಾನೆಲ್ಲ ಟೆಸ್ಟು ಮಾಡಿಸಿ ಫಾಸ್ಟಿಂಗ್ ಬ್ಲಡ್ ಟೆಸ್ಟ್ ಕೊಟ್ಟು ಊಟ ಆದಮೇಲೆ 1 ಅವರ್ಗೆ ಟೆಸ್ಟ್ ಕರ್ಕೊಂಬರ್ಬೇಕು ಸರ್ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಒಬ್ಬರಿಗೆ ಕಾಲ್ ಮಾಡಿದೆ, ನಮ್ಮ ಸಿಸ್ಟ್ರಿಗೆ, ನಾನು ಮನೆಗೆ ಇವಾಗ ಕರ್ಕೊಂಡು ಬರ್ತಿದ್ದೀನಿ, ಏನಾದರೂ ಅವ್ರಿಗೆ ತಿಂಡಿಗೆ ವ್ಯವಸ್ಥೆ ಮಾಡಿ ಅಂತೇಳಿ. ಅವ್ರು ಹೇಳಿದ್ರು, ಸೊ ಬೇಡ, ನಾನೆಲ್ಲ ಹೊರಗಡೆ ಕೆಲಸಕ್ಕೆ ಹೋಗಿದ್ದೀನಿ, ಅಲ್ಲಿಂದನೇ ನಾನು ತಗೊಂಡು ಬರ್ತೀನಿ ಹಾಸ್ಪಿಟ್ಲಿಗೆ, ಅಲ್ಲೇ ವೆಯ್ಟ್ ಮಾಡು ಅಂತೇಳಿ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ಆನಂತರ ಅವ್ರು ಬಂದರು, ಬರೀ ಕೈನಲ್ಲಿ ಬಂದರು, ತಂದಿರಲಿಲ್ಲ. ಯಾಕೆ ಅಮ್ಮನಿಗೆ ಟೆಸ್ಟ್ ಮಾಡ್ಸೋಕೆ ತುಂಬ ಟೈಮ್ ಆಯಿತು, ಇನ್ನೂ ತುಂಬ ಟೆಸ್ಟ್ಗಳಿದೆ ಅಂತಂದೆ. ಇಲ್ಲ, ಮಗಳಿಗೆ ಹೇಳಿದ್ದೀನಿ, ಮಗಳು ತರ್ತಾರೆ ಅಂತ ಹೇಳಿದ್ರು. ಏನು ಹೇಳಿದ್ದೀನಿ? ಇಡ್ಲಿ ತಗೊಂಬರೋದಕ್ಕೆ ಹೇಳಿದ್ದೀನಿ ಹೋಟ್ಲಲ್ಲಿ ಕಟ್ಸ್ಕೊಂಡು ಅಂತ. ಸೊ ನಾನು ಹೇಳಿದೆ, ಇಡ್ಲಿ ಆ ಥರದ್ದೆಲ್ಲ ತಿಂದರೆ ಮತ್ತೆ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತದೆ, ಆಟೋಮೆಟಿಕ್ಕಾಗಿ ನಿಮಗೆ ರಿಪೋರ್ಟ್ ಜಾಸ್ತಿ ಬರ್ತದೆ, ಶುಗರ್ ಜಾಸ್ತಿ ಇದೆ, ಡಯಾಬಿಟಿಸ್ ಅಂತೇಳಿ. ಸೊ ಮನೇಲಿ ಏನಾದ್ರು ತೊಗೊಂಬರ್ತಾಳೆ ಅಂದರೆ ಇಡ್ಲಿ ಕಟ್ಸ್ಕೊಂಬರ್ತೀನಿ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗ್ತದೆ?
ಸೊ ಸರಿ, ಆ ಮಗಳು ಬರೋದು ತುಂಬ ಟೈಮ್ ಆಯಿತು. ನಾನು 2 ಸರಿ ನಮ್ಮ ತಾಯಿನ ಕ್ಯಾಂಟೀನ್ ಕಡೆಗೆ ಕರ್ಕೊಂಡು ಹೋದೆ. ಅಲ್ಲೇನಾದರೂ ಕೊಡ್ಸೋಣ ನೋಡೋಣ, ಆ ಥರದ್ದು ಏನಾದರೂ ಆಹಾರ ಅಲ್ಲಿ ಸಿಗುತ್ತಾ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಮಗಳು ಆ ಇಡ್ಲಿ ಕಟ್ಸ್ಕೊಂಡು ಬಂದು, ಸರಿ ಇನ್ನೇನು ಮಾಡೋಕ್ಕಾಗ್ತದೆ, ಇನ್ನು ನಮ್ಮನೆ ಕರ್ಕೊಂಡು ಬಂದು ಮುದ್ದೆ ಊಟ ಮಾಡಿಸ್ಕೊಂಡು ಮತ್ತೆ ಕರ್ಕೊಂಡು ಹೋಗೋಕ್ಕಾಗ್ತದೆ, ಆಗಲೇ ತುಂಬ ಟೈಮ್ ಆಗೋಗಿತ್ತು. ಹಾಗಾಗಿ ಮತ್ತೆ ಹೋಗಿ ಬ್ಲಡ್ ಟೆಸ್ಟ್ ಕೊಟ್ವಿ. ಸೊ ಈ ಕೆಲವರು ಮೂರ್ಖರು, ಇದು ಒಬ್ಬ ವೈದ್ಯ ಆದವನು ಗೊತ್ತು, ಅವನು ನಾಟಿ ವೈದ್ಯನೋ ಪಾರಂಪರಿಕ ವೈದ್ಯನೋ ಸಿದ್ಧೌಷಧಿನೋ ಅಥವಾ ಏನೋ ಅವನು ಯಾರೋ ವೈದ್ಯನೇ ಬೇಡ, ಒಬ್ಬ ನಾಲೆಡ್ಜ್ ಇರುವಂತಹ ಒಬ್ಬ ಜ್ಞಾನವಂತವನಿಗೆ ಮಾತ್ರ ಇದು ಗೊತ್ತಾಗ್ತದೆ. ಸೊ ಪಾತ್ರೆ ತೊಳೆಯೋರಿಗೆ, ಬಟ್ಟೆ ಒಗೆಯೋರಿಗೆ, ನೆಲ ಗುಡಿಸೋರಿಗೆ, ಅಡುಗೆ ಮಾಡೋರಿಗೆ ಅಥವಾ ಕಾಮನ್ ಸೆನ್ಸ್ ಇಲ್ಲದೆ ಇರೋರಿಗೆ ಇದು ಅರ್ಥ ಆಗೋದಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳದಿರುವಂತಹ ಮೂರ್ಖಿ ಒಬ್ಳು, ನೀನು ಆ ಯಮ್ಮನಿಗೆ 2 ಇಡ್ಲಿ ಕೊಡಿಸೋದಕ್ಕೆ ಹಿಂದೆ ಮುಂದೆ ನೋಡಿದಂತಹ ನೀಚ ಪರಮ ಪಾಪಿ, ನಿನ್ನ ಕಾಸು ಖರ್ಚಾಗ್ತದೆ ಅಂತೇಳಿ ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಕೆಟ್ಟ ಕೆಟ್ಟದಾಗಿ ಒಬ್ಬ ಮನುಷ್ಯನ ಮೇಲೆ ದೂಷಣೆ ಮಾಡುವಂತಹದ್ದು ಇದು ಮಹಾ ಪಾಪ ಅಂತಲೇ ಹೇಳ್ಬೋದು. ಅಪರಾಧ ಅನ್ನೋದಕ್ಕಿಂತ ಮಹಾಪಾಪ, ದಡ್ಡತನ, ಮೂರ್ಖತನ ಅಂತ ಹೇಳ್ಬೋದು. ಸೊ ಇವಾಗ ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿರಬೇಕು ಎಲ್ಲ ಡಯಾಬಿಟಿಸ್ ಪೇಷೆಂಟ್ಗಳಿಗೆ. ಸೊ ನಾನು ಒಬ್ಬ ಯೋಗ ಗುರುವಾಗಿ, ದೀಕ್ಷೆ ತಗೊಂಡಂತಹ ಗುರುವಾಗಿ, ಸಾಮವೇದ, ಅಥರ್ವರ್ಣ ವೇದ, ಋಗ್ವೇದ, ಯಜುರ್ವೇದ, ವೇದಗಳು, ಪುರಾಣಗಳು, ಉಪನಿಷತ್ತುಗಳು ಜೊತೆಗೆ ಅಗಾಧ ಜ್ಞಾನವನ್ನು ಪಡ್ಕೊಂಡಿರುವಂತಹ ಒಬ್ಬ ಟ್ರೆಡಿಷನಲ್ ಆಯುರ್ವೇದ ವೈದ್ಯ. ನಮಗೆ ಗೊತ್ತಿಲ್ಲದ್ದು ಒಬ್ಬರು ಅವಿವೇಕಿಗಳಿಗೆ, ಅಜ್ಞಾನಿಗಳಿಗೆ, ದುರಹಂಕಾರಿಗಳಿಗೆ ಗೊತ್ತಾಗೋದಿಲ್ಲ ಅಥವಾ ಹೇಳಿದ್ದನ್ನು ಕೇಳುವಂತಹದ್ದಲ್ಲ. ಯಾಕೆಂದರೆ ಅಹಂಕಾರ, ಅಜ್ಞಾನ ಅದು ಮೈತುಂಬ ತುಂಬಿಕೊಂಡಾಗ ಹೇಳೋದನ್ನು ಕೂಡ ಕೇಳೋದಿಲ್ಲ. ಸೊ ನಿಮ್ಮ ಪಾಪಕ್ಕೆ ನೀವು ಹೋಗ್ತೀರಿ, ಬಟ್ ಅನಾವಶ್ಯಕವಾಗಿ ಒಬ್ಬ ಮನುಷ್ಯನ ಅರ್ಥ ಮಾಡ್ಕೊಳ್ಳದೆ, ಸೊ ಅವರ ಯೋಗ್ಯತೆನ ಅರ್ಥ ಮಾಡ್ಕೊಳ್ಳದೆ ಹುಚ್ಚುಚ್ಚಾಗಿ ಮಾತಾಡೋದು ತಪ್ಪು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತು ಎಲ್ಲ ಡಯಾಬಿಟಿಸ್ ಪೇಷೆಂಟ್ಗಳೇ ನಾನು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಬ್ಲಡ್ ಟೆಸ್ಟ್ ಕೊಡೋಕೆ ಹೋಗೋಕ್ಕೆ ಇಂದಿನ ರಾತ್ರಿ ನಿಮ್ಮ ಊಟದ ಕ್ರಮ ಆಗಿರಬೇಕು. ನಾನು ಮೊದಲೇ ಹೇಳಿದ್ನಲ್ಲ, ಆ ರೀತಿ ಆಗಿರಬೇಕು. ಸೊ ಬ್ಲಡ್ ಟೆಸ್ಟ್ ಕೊಟ್ಟು ಬಂದಾದ್ಮೇಲೆ ಕೂಡ ನೀವು ಆಫ್ಟರ್ 1 ಅವರ್ ಮತ್ತೆ ಬ್ಲಡ್ ಟೆಸ್ಟ್ಗೆ ಹೋಗ್ತಿರಲ್ಲ, ಊಟ ಆದ ಅಥವಾ ತಿಂಡಿ ಆದ ನಂತರ ಆ ಆಹಾರದಲ್ಲೂ ಕೂಡ ನೀವು ಅಕ್ಕಿ ಅಥವಾ ಚಪಾತಿ, ಗೋಧಿ, ಸೊ ಈ ಥರದ್ದನ್ನು ಅಥವಾ ಕಾಫಿ, ಟೀ ಅಥವಾ ಬೇರೆ ಯಾವುದೇ ತರಹದ ಸಕ್ಕರೆ ಅಂಶವನ್ನು ಒಳಗಡೆ ನೀವು ಸೇವನೆ ಮಾಡಿದರೆ ಖಂಡಿತ ನಿಮ್ಮ ಬ್ಲಡ್ ರಿಪೋರ್ಟ್ ಅಂದರೆ ನಿಮಗೆ ಡಯಾಬಿಟಿಸ್ ಜಾಸ್ತಿ ಇದೆ ಅಂತ ಬರ್ತದೆ. ಇದರ ಕಡೆ ಗಮನ ವಹಿಸಿ ಆ ಥರ ತಪ್ಪನ್ನು ಮಾಡಬೇಡಿ ಅಂತೇಳಿ ನಾನು ಈ ಮೂಲಕ ನಿಮಗೆ ಹೇಳೋದಕ್ಕೆ ಬಯಸ್ತೇನೆ.